ಹಂಗಂದ್ರೆ ಲೈಫ್ ಲೀಡ್ ಮಾಡೋಕ್ಕಾಕೈತಿ. ಅದು ಮದುವೆ ಆಗೋ ಮಟ್ಟ ಯಾರಿಗೂ ಗೊತ್ತಾಗೋದಿಲ್ಲ, ನನಗೂ ಗೊತ್ತಿದ್ದಿಲ್ಲ ಮದುವೆ ಆಗೋ ಮಟ್ಟ. ಆ್ಯಕ್ಚುಲಿ ಮದುವೆ ಆಗೋ ಮೊದಲು ಹೆಂಗಿದ್ದೆ ಗೊತ್ತಿದ್ದೆ ನಾನು. ಯಪ್ಪ, ಅವ ಏನು ಜೀವನದಾಗ ಎಲ್ಲ ನೋವಿನ ನಿಲುವು ಎಲ್ಲ ಇರೋದೇ ಲೈಫ್ ಒಳಗೆ, ಏನು ಮಾಡಕ್ಕೆ ಬರೋದಿಲ್ಲ. ಬರೀ ನಮಗೆ ಖುಷಿನ ಬೇಕಂತಂದ್ರೆ ಯಾವ ಖುಷಿ ಸಿಗೋದಿಲ್ಲ, ಕಷ್ಟನೂ ಕೊಡ್ತಾನೆ. ಅದಕ್ಕೆ ನಾವು ಯುಗಾದಿಗೆ ಏನು ಮಾಡ್ತೀವಿ ಹೇಳ, ಬೇವು ಬೆಲ್ಲ ತಿಂತೇವೆ. 50% ಸಿಹಿ ಇರಲಿ, 50% ಕಹಿ ಇರಲಿ ಅಂತಂದು ಎಲ್ಲ ಅನುಭವಿಸ್ಬೇಕು ಲೈಫ್ ಒಳಗೆ. Hi guys, welcome back to my YouTube channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಇವತ್ತು ನೋಡ್ರಿ, ನಾವು ಹಾವೇರಿಗೆ ಹೊಂಟೇವಿ ನಮ್ಮ ಮ್ಯಾನೇಜರ್ ಮನೆಗೆ. ಅವ್ರ ಮನ್ಯಾಗ ಏನೋ ಬ್ಯಾಟಿ ಐತಂತೆ, ಹಿಂಗಾಗಿ ಕರ್ದಾರೆ. ಮರಿ ಹೊಡೆದಾರ್ರಿ, ಫುಲ್ ಚೊಕ್ಕ ತಿನ್ನೋದು ನೋಡಿ ಇವತ್ತು ರೀ. ಹಿಂಗಾಗಿ ಚೊಕ್ಕ ರೆಡಿಯಾಗ್ಯ ನೋಡ್ರಿ ಇವತ್ತು. ನನ್ನ ಮಗಗ ಕೆಮ್ಮಂತ್ರ ನಿಂತಿಲ್ಲ. ಶಿಂಬಳ ನೋಡ್ರಿ ಅಲ್ಲಿ. ಹಾಂ, ಶಿಂಬಳ ಅನ್ನೋದು ಏನಾಗೈತೆ ನೋಡ್ರಿ ನಮ್ಗೆ. ಹಾಂ, ಬೇಕನ ಕೊಡ್ತೀನಿ ಅವ್ರಿಗೆ ಶಿಂಬಳ. ಹಾಂ, ನಗ್ತಾ ನನ್ನ ಮಗ.
ಚಾ ಕುಡಿ ಆರ್ತತಿ.
ನೋಡ್ರಿ, ಈಗ ಹಾವೇರಿಗೆ ಹೋಗ್ಬೇಕೆ. ಚಹಾ ಕುಡ್ದೆ, ಚಹಾ ಕುಡಿಂಬರ್ರಿ ಎಲ್ಲರೂ. ಚಹಾ ಕುಡಿನ್ ಬಾ ಅನ್ನ ಬಜೆ, ಚಹಾ ಕುಡಿ ಬಾ ಅನ್ನ. ನೋಡ್ರಿ, ರೆಡಿಯಾಗಿ ಎಲ್ಲರೂ ಹೊಂಟೇವೆ ನಮ್ಮ ಕಂಪ್ನಿಂತ್ರ. ಹಾವೇರಿಗೆ ಹೋಗಿ ಎಷ್ಟು ಗಂಟೆ ಆಗೈತನ ಬರೋದೆ ಗೊತ್ತಿಲ್ಲ. ಈಗಂತೂ ಹೊಂಟೇವಿ, ಇನ್ನೊಂದು 7 ಗಂಟೆ ಆಗ್ಬೋದು.
ನೀವು ಮರಿ ಹೊಡ್ಯಾಕ ಹೋಗ್ತೀರೇನ್ರಿ?
ಬಾಡೂಟ ಊಟ ಮಾಡಿ ಮಸ್ತಲ್ಲೇ ಎಂಜಾಯ್ಮೆಂಟ್ ಮಾಡಿ ಬರ್ಬೇಕು. ನೋಡ್ರಿ, ದೂರಿಂದ ಅದ ಬ್ಯಾಟಿ ಮಾಡ್ಯಾರ. ಓಕೆ, ಆಮೇಲೆ ತೋರಿಸ್ತೀನಿ ನಾ ಏನು ಮಾಡ್ತೀವಿ ಏನಿಲ್ಲ, ಹೇಗೆ ಹೋಗ್ತೀವಿ ನಾವು. ಸಮೀರ್ ಭಾಯ್ ಕಾರ್ ಥರ ಅಂತಾನೆ, ಕಾರೊಳಗೆ ಹೊಂಟೇವಿ. ಎಲ್ಲ ಕಾರೊಳಗೆ ಹೋಗಿ ಅದ ಕಾರೊಳಗೆ ಒಳಗೆ ಬರ್ತೀವಿ.
ಖಾರ
ಇಲ್ಲಿಂದ ಮೇನ್ ರೋಡಿಗೆ ಹೋಗ್ತೀನಿ. ಗಾಡಿ ತೊಗೊಂಡು, ನನ್ನ ಗಾಡಿ ತೊಗೊಂಡು ಹೋಗಿ ಬರ್ತೇನೆ. ಅಲ್ಲಿ ಮೇನ್ ರೋಡಿಗೆ ಬಂದು ಅವರು ಪಿಕಪ್ ಮಾಡ್ತಾರೆ ನಂಗೆ.
ಚಾ ಆಯ್ತಪ್ಪ.
ಮತ್ತು ಅಲ್ಲಿ ತೋರಿಸ್ತೇನೆ ನಿಮ್ಗೆ ಹಾವೇರಿ ಹೆಂಗೈತೆ ಅಂತಂದು, ಅಲ್ಲೇನು ಮಾಡ್ತೇವೆ, ಏನು ದೇವ್ರು ಮಾಡ್ಯಾರ ಅವ್ರು ಎಲ್ಲ ತೋರಿಸ್ತೇನೆ. ಓಕೆ ನೋಡ್ರಿ, ಅವ ಕೆಮ್ಕೊಂತ ಅಳ ಅಂತಾನಿವ. ಇವಂಗೆ ಏನು ಮಾಡ್ತೀರಿ ನೋಡ್ರಿ ಇವಂಗೆ. ಹಾಂ, ನಿಮ್ಮ ಕಾರ್ ಅಂದಿದ್ದಕ್ಕೆ ನೋಡ್ರಿ, ಅವ ಕಾರಿಗೆ ಹೋಗಿ ನಡಿ, ಕಾರಿಗೆ ಹೋಗಿ ಕಾರ್ ತೊಂದು ಹೋಗು ನಡಿ ಅಂತಂದು ಅನ್ನ ಅಂತ ನೋಡ್ರಿ ಅವ. ಹಾಂ, ನಮ್ಮ ಅಕ್ಕಾರ್ದಿಲ್ಲಿ ಕಾರ್ ಐತಿ, ಆ ಕಾರ್ ನೋಡಿ ಅಲ್ಲಿ ಕೈ ಮಾಡಿ ನಡಿ, ಕಾರ್ ಕಡೆ ಹೋಗೋಣ, ಕಾರ್ ಕಡೆ ಹೋಗೋಣ ನಡಿ ಅನ್ನ ಅಂತ ನೋಡ್ರಿ ಅವ. ಹಾಂ, ಉಡಾಳ ಭಾಳ ಐತ್ರಿಪ್ಪ ಇದು ನನ್ನ ಮಗ. ಹ್ಞೂ, ಏನು ಬೇಕಪ್ಪಾಜಿ ನಿಂಗೆ? ಹಾಂ, ಏನ ಕಾರ? ಎಲ್ಲೈತೆ ಕಾರ್? ಎಲ್ಲೈತೆ ಕಾರ? ಹ್ಞೂ, ಎಲ್ಲೈತೆ ಕಾರ್? ಎಲ್ಲೈತಿ? ಅಲ್ಲೈತನ, ತಡಿ ತೋರಿಸ್. ಅಲ್ಲೈತೆ ನೋಡ್ರಿ ಕಾರ್ ಅದು. ಹಾಂ, ಅಲ್ಲಿ ಕೈ ಮಾಡಿ ತೋರಿಸ್ತಾನೆ ಕಾರ್ ತೊಗೊಂಡು ಹೋಗೋಣ ಅಂತಂದು.
ನನ್ನ ಇದು ನೋಡ್ರಿ, ಅಂಗಿ ನೋಡ್ರಿ, ನನ್ನ ಮಗನ್.
ಹ್ಞೂ
ಚಿಕನ್ ತಿನ್ನು.
ನೋಡ್ರಿ, ಅವ ಒಟ್ಟ ಬಿಡ ಅಂತಿಲ್ಲ ಅವ, ಕಾರ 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 ಅಂತಂದು ಹಚ್ಚಿಬಿಟ್ಟಾನ.
ಮಂಗ್ಯ.
ಹಾಂ ನೋಡ್ರಿ ಇಲ್ಲಿ
ಮಾಡಾಕತ್ತೀನಿ ಮತ್ತೆ. ಸಾಕು ಬಿಡಪ್ಪ ಪುಣ್ಯಪ್ಪ.
ನನ್ನ ಮಗ ನೋಡ್ರಿ ಇಲ್ಲಿ ಹಾರ್ ಹಿಡ್ಕೊಂಡು ಕುಂತು ಬಿಟ್ಟಾನ ಇವ. ಹಾಂ, ಒಟ್ಟೆ ಗಾಡಿಗೆ ಹೋಗಿ ಒಂದು ರೌಂಡ್ ಹಾಕ್ಸೋ ಮಟನೂ ಬಿಡುದಿಲ್ಲ ಅವನ, ಹಾರ್ ನೋಡ್ಕೊಂಡು ಕುಂದಿರ್ತಾನ ಅವ. ಸಾಕ್ ಬಿಡಪ್ಪ, ಕರ್ಕೊಂಡು ಹೋಕ್ಕೇನಿ. ಸಾಕ್ ಬಿಡು, ಕರ್ಕೊಂಡು ಹೋಕ್ಕೇಂತು, ಕರ್ಕೊಂಡು ಹೋಕ್ಕೇನಿ. ನೋಡ್ರಿ ಇಲ್ಲಿ ಬಿಟ್ಟೇನೆ, ಬಿಟ್ಟ ಈಗ ಮೇನ್ ರೋಡಿಗೆ ಹೊಂಟೆ ನೋಡ್ರಿ ನಾನು. ಮೇನ್ ರೋಡಿಗೆ ಹೋಗೋಣ ಬರ ಅಂತ ಬಂದಾರ ಅವ್ರು, ಫೋನ್ ಬರ ಅಂತೈತಿ, ಹೊಂಟೆ ನೋಡ್ರಿ ಮೇನ್ ರೋಡಿಗೆ. ಫೋನ್ ಮಾಡಿದ್ರು ಅವ್ರು ಈಗ ಬರ ಅಂತಾರಂತ ಬಿಟ್ಟಾರಂತ ಕಂಪ್ನಿ ಅಂತ. ನಾನು ಹೊಂಟೆ ನೋಡ್ರಿ ಈಗ ನಡ್ಕೊಂತ. ಕತ್ಲಾಗೈತಿ, ಉಳುವರಿ ಆತ, ನೋಡೋಣಂತ ಏನೇನು ಆಕೈತಿ ಏನೇನಿಲ್ಲ. ಟೋಟಲ್ 10 ಮಂದಿ ಹೊಂಟೇವಿ, 2 ಕಾರ್, ಒಂದು ಕಾರ್ ಒಳಗೆ 5-5 ಮಂದಿ. ಒಂದು ಸ್ವಿಫ್ಟ್ ಐತಿ, ಒಂದು ಟಾಟಾ ಟಿಯಾಗೋ ಐತಿ, ಎಲ್ಲ ತೊಂದು ಹೊಂಟೇವಿ ನೋಡ್ರಿ. ಇದು ನೂಲ್ವಿ ನೋಡ್ರಿ, ಇದು ನೂಲ್ವಿ ರೋಡ್ ಇದೆ, ಇದು ಮೇನ್ ರೋಡ್ ಆಗೋದೈತಿ. ಇಲ್ಲಿ ಏನು ರೀ ಡಿಮ್ಯಾಂಡ್ ಏನೈತಿ ಇಲ್ಲಿ ಮನಿದು? ಒಂದೊಂದು ಮನೆ ಇಲ್ಲಿ ಕಟ್ಸಾದ್ರು ಒಂದು 5-5 ಸಾವಿರ ರೂಪಾಯಿ ಬಾಡಿಗೆ. ನಾನೇ ಕೇಳೇನಿಲ್ಲ ಬಾಡಿಗೆ 5,000 ರೂಪಾಯಿ ಹೇಳಿದ್ರು. ಹಿಂಗಾಗಿ ನಾನು ಅಲ್ಲೇ ಎಲ್ಲಾರು ಸ್ವಲ್ಪ ಸಸ್ತಾ ಇದ್ದಲ್ಲೇ ನೋಡ ಅಂತೇನೆ. ನಿಮಗೂ ಇಲ್ಲಿ ಯಾರ ನೂಲ್ವಿ ವಿಡಿಯೋ ಯಾರು ನೂಲಿದವ್ರು ನೋಡ ಅಂತಿದ್ರೆ, ಅದ್ರ ಒಂಚೂರು ಯಾರು ನೋಡ ಅಂತಿದ್ರೆ, ಯಾವಾರ ಮನೆ ಬಾಡಿಗೆ ಇದ್ರೆ ಹೇಳ್ರಿ, ನಮಗೂ ಸಸ್ತಾದೊಳಗೆ ನಾವು ಇರ್ತೇವೆ ಅಲ್ಲಿ ಬಂದು, ನಮಗೂ ಸ್ವಲ್ಪ ಹೆಲ್ಪ್ ಆಕೈತಿ.
ಹಂಗೆ ನಮ್ಮ ಸಬ್ಸ್ಕ್ರೈಬರು ಹೆಲ್ಪ್ ಮಾಡ್ದಂಗೆ ನಾವು ನೆನೆಸ್ಕೊಂಡೆ ಜೀವನ ಮಾಡ್ತೀವಿ. ನಮ್ಮದು ಫ್ಯಾಮ್ಲಿ ಐತಿ, ನಿಮಗೆ ಗೊತ್ತೈತಿ. ಫ್ಯಾಮ್ಲಿ ಇದ್ದಿದ್ದೆ ಸ್ವಲ್ಪ ನಮಗೂ ಹೆಲ್ಪ್ ಆಕೈತಿ. ನಂದು ಒಂದು ಸ್ವಲ್ಪ ಸ್ಯಾಡ್ ಸ್ಟೋರಿ ಅದಾವೆ, ಹಿಂಗಾಗಿ ನಾನು ಬೇರೆ ಕಡೆ ಬಂದೇನಿ. ನಮ್ಮದು ಮನೆ ಐತಿ, ಹುಬ್ಳ್ಯಾಗ ಐತಿ. ಬಟ್ ಮನೆ ಬಿಟ್ಟು ನಾನು ಎದಕ್ಕೆ ಇಲ್ಲಿ ಬಂದೇನಂತಂದ್ರೆ ಅದಕ್ಕೊಂದು ಬೇರೆ ಸ್ಟೋರಿ ಐತಿ, ಅದು ಇನ್ನೊಂದು ಟೈಮ್ ಹೇಳ್ತೀನಂತ ಬೇಡ. ಅದು ಈಗ ಚಲೋ ಕೆಲ್ಸಕ್ಕೆ ಹೊಂಟೇವಿ. ಸ್ವಲ್ಪ ಆರಾಮ ನಕ್ಕೊಂತ ಮಸ್ಕಿರಿ ಮಾಡೋದೆ, ಕಾಮಿಡಿ ಮಾಡೋದೆ, ಸ್ವಲ್ಪ ಮಜಾ ಗಿಜಾ ಮಾಡೋದೆ, ಹುಡುಗರ ಜೋಡಿ ಮಸ್ತ್ ಹಿಂಗೆ ಮಾಡ್ಕೊಂತ ಹೋಗೋಣ ಅಂತ ನೋಡೆ. ಏನು ಜೀವನದಾಗ ಎಲ್ಲ ನೋವಿನ ನಿಲುವು ಎಲ್ಲ ಇರೋದೆ ಲೈಫ್ ಒಳಗೆ, ಏನು ಮಾಡಕ್ಕೆ ಬರೋದಿಲ್ಲ. ಬರೀ ನಮಗೆ ಖುಷಿನ ಬೇಕಂತಂದ್ರೆ ಯಾವ ಖುಷಿ ಸಿಗೋದಿಲ್ಲ, ಕಷ್ಟನೂ ಕೊಡ್ತಾನೆ. ಅದಕ್ಕೆ ನಾವು ಯುಗಾದಿಗೆ ಏನು ಮಾಡ್ತೀವಿ ಹೇಳ? ಬೇವು ಬೆಲ್ಲ ತಿಂತೇವೆ. ಹಾಂ, 50% ಸಿಹಿ ಇರಲಿ, 50% ಕಹಿ ಇರಲಿ ಅಂತಂದು ಎಲ್ಲ ಅನುಭವಿಸ್ಬೇಕು ಲೈಫ್ ಒಳಗೆ. ಹಂಗಂದ್ರೆ ಲೈಫ್ ಲೀಡ್ ಮಾಡೋಕ್ಕಾಕೈತಿ. ಅದು ಮದುವೆ ಆಗೋ ಮಟ್ಟ ಯಾರಿಗೂ ಗೊತ್ತಾಗೋದಿಲ್ಲ, ನನಗೂ ಗೊತ್ತಿದ್ದಿಲ್ಲ ಮದುವೆ ಆಗೋ ಮಟ್ಟ ಆ್ಯಕ್ಚುಲಿ. ಮದುವೆ ಆಗೋ ಮೊದಲು ಹೆಂಗಿದ್ದೆ ಗೊತ್ತಿದ್ದೆ ನಾನು. ಯಪ್ಪ, ಅವಾಗಿಂದ ನೆನೆಸ್ಕೊಂಡ್ರೆ ಅದೇ ಲೈಫ್ ಓಕೆ, ಮಸ್ತ್ ಅದ ಆ್ಯಕ್ಚುಲಿ ಲೈಫ್. ಓಕೆ ಓಕೆ ಅಲ್ಲ, ಭಾರಿ ಬೆಟ್ರ್ ಅದ ಮದುವೆ ಆಗ್ಲಾರ್ದಾಗ. ಈಗ ಮದುವೆ ಆಗಿ ಸ್ವಲ್ಪ ಮದುವೆ ಆದರೂ ಖುಷಿ ಐತಿ, ಬಟ್ ಏನು ಈಗ ಫ್ಯಾಮ್ಲಿ ಒಳಗೆ ಆ ಬೇವು ಹಾಳ ಮೂಳ, ಅವ್ರದ್ದು ಕೇಳು ಇವ್ರು ಕೇಳು, ಅವ್ರದ್ದು ತುಂಬ ತಲೆ ತುಂಬು ಇವ್ರ ತಲೆ ತುಂಬ, ಇಂಥವು ಇರ್ತಾವಲ್ಲ ಇವರು. ಏನು ಮಾಡಕ್ಕೆ ಬರೋದಿಲ್ಲ. ಮನುಷ್ಯ ಅಂದ್ಮ್ಯಾಗ ಮನುಷ್ಯಾಗ ಬರ್ತಾವೆ ಎಲ್ಲ ನೋವು, ಮರಕ್ಕಂತೂ ಬರೋಕ್ಕಾಗೋದಿಲ್ಲ. ಮರಕ್ಕೂ ಬರ್ತಾವೆ ಪಾಪ, ಅವು ಏನು ಮಾಡ್ತಾವೆ ಯಾರಿಗೆ ಹೇಳೋದಿಲ್ಲ ಅವು. ಅವ್ರ ಪಾಪ ಅವು ಏನು ಒಣಕೊಂತ ಹೋಕ್ಕವು ಅಷ್ಟೇ, ಮರ ಹಿಂಗಿರ್ತಾವೆ. ವಿಶಾಲ್ ಸರ್ ಫೋನ್ ಮಾಡಿದ್ರೆ, ಐಸರ್ ಕಂಪ್ನಿ ಎಕ್ಸ್ ಮ್ಯಾನೇಜರ್. ಚಲೋ ಅದಾರ ಎಲ್ಲರೂ ಅಲ್ಲಿ, ಕಲೀಗ್ಸ್ ಎಲ್ಲ ಚಲೋ ಅದಾರ. ನಮ್ಗೆ ಚಲೋ ಸಿಕ್ಕಿದ ಕಂಪ್ನಿ, ಏನು ಪ್ರಾಬ್ಲಮ್ ಇಲ್ಲ. ನಮ್ಮ ಮೆಕ್ಯಾನಿಕ್ಸು ಎಲ್ಲ ಚಲೋ ಅದಾರ, ಎಲ್ಲ ಹೊಂದ್ಕೊಂಡು ಹೋಗಿ ಮಾಡ್ತಾರೆ. ನಾ ಏನಾರು ಸ್ವಲ್ಪ ಲೀವ್ ಗೀವ್ ಹಾಕಿದ್ದೆ ಅಂದ್ರೆ ಎದಕ್ಕೆ ಲೀವ್ ಮಾಡಿದ್ದೆ, ಏನಾಗೈತೆ, ಪ್ರಾಬ್ಲಮ್ ಏನೈತಿ ಎಲ್ಲ ಕೇಳ್ತಾರೆ, ಎಲ್ಲ ಹಂಚ್ಕೊತಾರೆ. ಪ್ರಾಬ್ಲಮ್ಸ್ ಏನಿರ್ತಾವೆಲ್ಲ ಹಂಚ್ಕೊತಾರೆ. ಎಲ್ಲ ಹೆಲ್ಪ್ ಮಾಡ್ತಾರೆ ರೀ ನಮಗೇನು. ನಂಗೆ ಒಳ್ಳೆ ಕಲೀಗ್ಸ್ ಎಲ್ಲ ಸಿಕ್ಕಾರ, ಒಳ್ಳೆ ಕಂಪ್ನಿ ಸಿಕ್ಕೈತಿ. ಏನೋ ಜೀವನ ನಡ್ಸೋಕೆ ಐತಿ, ಏನೋ ಒಂದು ಕೊಡ್ತಾರೆ, ಜೀವನ ನಡ್ಸೋಕೆ ಸಾಕಷ್ಟೆ. ಇನ್ನೂ ಸ್ವಲ್ಪ ನಾವು ಸ್ಟ್ರಗಲ್ ಮಾಡ್ಬೇಕು. ಬೇರೆ ನಮ್ಗೆ ಏನಾರು ಬೇಕಂತಂದ್ರೆ ಬೇರೆದು ಏನಾರು ಒಂದು ಮಾಡ್ಬೇಕಂತಂದ್ರೆ ನಾನು ಏನಾರು ನೋಡೋಣಂತೆ. ನಿಮಗೂ ಯಾವ ಐಡಿಯಾ ಇತ್ತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ, ನನಗೂ ಶೇರ್ ಮಾಡಿರಿ. ನನಗೂ ಆ ಜೊತೆ ನನಗೂ ಸ್ವಲ್ಪ ಹೆಲ್ಪ್ ಆಕೈತಿ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಹುಬ್ಳಿ ಒಳಗೆ ಅದ್ರ ಗುಂಚಾಗ ನುಲ್ವ್ಯಾಗ ಇಲ್ಲೇ ನಿಯರ್ ಬೈ ಗಬ್ಬೂರೊಳಗೆ ಏನಾರ ಪಾರ್ಟ್ ಟೈಮ್ ಕೆಲಸ ಇದ್ರೆ ಈವ್ನಿಂಗ್ ಆದಮೇಲೆ ನಂಗೆ ಸ್ವಲ್ಪ ತಿಳಿಸ್ರಿ. ಪಾರ್ಟ್ ಟೈಮ್ ಮಾಡೋಕೆ ನಾ ರೆಡಿ ಅದೇನಿ. ನನಗೂ ಸ್ವಲ್ಪ ಹೆಲ್ಪ್ ಆಕೈತಿ, ನಿಮಗೂ ಹೆಲ್ಪ್ ಆದಂಗೆ ಆಕೈತಿ. ಅದ್ರಾಗ ನಿಮಗೂ ಏನಾರು ರಿಕ್ವೈರ್ಮೆಂಟ್ ಇತ್ತಂದ್ರೆ ನಾವು ಪಾರ್ಟ್ ಟೈಮ್ ಮಾಡಿ ಸ್ವಲ್ಪ ಮತ್ತು ಏನು ಮನೆ ನಡ್ಸೋಕೆ ಬೇಕಲ್ಪ. ಫ್ಯಾಮ್ಲಿ ಅಂದ್ರೆ ಹಂಗಲ್ಲ, ಎಲ್ಲ ಬೇಕಾಕೈತಿ ಮನೆ ಗಿನಿ ನಡ್ಸೋಕೆ. ಹೀಗಾಗಿ ನಾವು ಪಾರ್ಟ್ ಟೈಮು ಮಾಡ್ಬೇಕೀಗ. 8 ತಾಸು ಮತ್ತು ಇಲ್ಲಿ ಮಾಡಿ ಕಂಪ್ನ್ಯಾಗ ಶೋರೂಮ್ ಒಳಗೆ, ಆಮೇಲೆ ಪಾರ್ಟ್ ಟೈಮ್ ಏನಾರ ಒಂದು ಮಾಡ್ಬೇಕಂತ ಮಾಡೇನಿ. ಅದ್ರದ್ದು ಒಂದು ಏನಾರು ಬಂತಂದ್ರೆ ಅದಕ್ಕೂ ಎಲ್ಲಾರ ಹೆಲ್ಪ್ ಆಕೈತಿ. ನಾವು ಸಾಲ ಗೀಲ ಐತಿ, ಸಾಲ ತುಂಬಬೇಕಲ್ಲ, ಮತ್ತು ಸಾಲ ತುಂಬಕ್ಕೆ ನಮ್ಮದು ಭಾಳ ಕಷ್ಟ ಐತೆ. 20,000 ರೂಪಾಯಿ ತುಂಬ್ತೀನಿ ರೀ ನಾನು ಸಾಲ ತಿಂಗಳ. ಹಿಂಗಾಗಿ ನಂದು ಇನ್ನೂ ಸ್ವಲ್ಪ ಇನ್ನೂ ಹೊರಗೆ ಒಂದು ಗಾಡಿ ಬಿಟ್ಟೆನಂತಂದು ಭಾಳ ಬಚ್ಚಿಗೆ ಆಗೈತೆ ನಂದು, ಇಲ್ಲಾಂದ್ರೆ ಭಾಳ ಕಷ್ಟ ಆಕಿತ್ತು. ಹಿಂಗಾಗಿ ನಾನು ಎಲ್ಲರ ಇನ್ನೊಂದು ಸ್ವಲ್ಪ ಕೆಲಸ ನೋಡಂತೀನಿ. ಕಷ್ಟ ಆಕೈತಿ, ಮತ್ತೇನು ಮಾಡೋಕೆ ಬರೋದಿಲ್ಲ, ಮಾಡ್ಬೇಕು. ಈಗ ಬಿಟ್ಟು ಬಂದೇವಂದ್ರೆ ಮಾಡಬೇಕಾಕೈತಿ. ಅದೆಲ್ಲ ನೆನೆಸ್ಕೊಂಡ್ರೆ ಭಾಳ ದುಃಖ ಆಕೈತೆ ನನಗೆ. ಮೊದಲು ನಾನು ಗುಜರಾತ್ ಒಳಗಿದ್ದೆ 7 ವರ್ಷ, ಸಿಂಗಲ್ಲಾಗಿದ್ದಾಗ 5 ವರ್ಷ ಇದ್ದೆ. ಮದುವೆ ಆದ್ಮ್ಯಾಗ ಏ ಡೋರ್ ತೆಗಿತೀರನೇ
ಇವತ್ತ ಹೆಂಗ್ ಬಿಡ್ತಿಲ್ಲ, ಈಗ ಹೆಂಗ್ ಬಿಡ್ತಿ ಹೇಳ?
ಅಂತೂ ಇಂತೂ ಸಮೀರ್ ಬೈ ಕಾರ್ ತಂದ
ಏ ರಾಂಡಿಕ ಇಲ್ಲಿ ಬರೋದ್ ಆಗೋದಿಲ್ಲ.
ನೋಡ್ರಿ. ಬಿಟ್ಟು ಇಲ್ಲಿಂತ್ರ ನೂಲ್ವಿಂತ್ರ ಬಿಟ್ಟು ಇಲ್ಲಿಂತ್ರ.
ನೀವು 6 ಗಂಟೆಗೆ ಬರ್ತಿರ್ಲಿ. ಚಾಲು ಆತ್ ಚಾಲ.
ಹೌದು ಹೌದು,
ಹಾವೇರಿ ಜಾತ್ರೆ ಅಂಪದ.
ಹಾವೇರಿ ಜಾತ್ರೆ ಇದು.
ಏನ
ಸಮೀರ್ ಬೈ ನೋಡ್ರಿ, ಹ್ಞೂ ಮಸ್ತ್.
ಈಗ ರಾತ್ರಿ?
ದಾಂಡೇಲಿ ಹೋಗೇವಿ ಹಿಂಗ್ ಹೊಡೆದನ್ರಿ ಕಾರ್ ಅಂದ್ರೆ ಹೇಳಕ್ ಬೇಡ.
ರಾತ್ರಿನ ಬೆಳಿಗ್ಗೆ?
ಅದು ಹುಚ್ಚಿ ಹೋಗಿ ಒಳ್ಳೆ ಒಂದ ಎಲ್ಲ. ದಾಂಡೇಲಿ ಹೋಗೇವಿ ಹಿಂಗ್ ಹೊಡೆದನ್ರಿ ಕಾರ್ ಅಂದ್ರೆ ಹೇಳಕ್ ಬೇಡ.
ರಾತ್ರಿನ ಬೆಳಿಗ್ಗೆ?
ಅದು ಹುಚ್ಚಿ ಹೋಗಿ ಒಳ್ಳೆ ಒಂದ ಎಲ್ಲ.
ಮೇನ್ ರೋಡ್ ಹತ್ತಿದ್ವಿ ನೋಡ್ರಿ. ಸಮೀರ್ ಭಾಯ್ ಅಂತೂ 120 ಇಟ್ಟ ಹೊಡಿತಾನೆ ಯಾವಾಗಲೂ. ನಮಗಂತೂ ಎದೆ ಹೋಗಿ ಹೊರಗೆ ಬಂತು ನಮ್ಮದು. ಹೀಗಾಗಿ ನಾವಂತೂ ಎದೆ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿದ್ವಿ. ಇನ್ನೆಲ್ಲಿ.
ನೋಡ್ರಿ, ಇದ ಕಾರ್ ತೊಗೊಂಡ್ ಹೊಂಟೇವ್ ನಾವು. ಎಲ್ಲ ನಮ್ಮ ಹುಡುಗರು ಪೆಟ್ರೋಲ್ ಹಾಕ್ಸಕ್ ಬಂದೇವಿ ಇಲ್ಲಿ ಶೆಲ್ ಪಂಪಿಗೆ. ಶೆಲ್ ಪಂಪ್ ನೋಡ್ರಿ ಇಲ್ಲಿ ಹೆಂಗೈತೆ, ಅನಾಹುತ ಐತಿ ನೋಡ್ರಿ ಇಲ್ಲಿ ಶೆಲ್ ಪಂಪ್.
ಸೆಲ್ ಪಂಪ್ ನೋಡ್ರಿ ಮಸ್ತ್ ಐತಿ. ಇದ ಕಾರ್ ನೋಡ್ರಿ ನಮ್ಮ ತೊಗೊಂಬಂತಿದ್ದು ಸ್ವಿಫ್ಟ್ VDI cell pump ಇದೆ. ಮೇಂಟೆನೆನ್ಸ್ ಚೊಕ್ ಇಟ್ಟಾರ ನೋಡ್ರಿ ಇವ್ರು. ಸೆಲ್ ಪಂಪ್ ಎಲ್ಲ ಕಡೆನೂ ಮೇಂಟೆನೆನ್ಸ್ ಚೊಕ್ ಅದಾವ. ಈಗ ಮುಂದೆ ನೋಡ್ಬೇಕು ಗೊತ್ತಿಲ್ಲ, ಮುಂದಿನ ಮುಂದೆ ಮತ್ತೆ ತೋರಿಸ್ತೇನಂತ. ಇದು ಬಂದು ಇಲ್ಲಿ ನಮ್ದು ನಮ್ಮ ಪಾಳೆ ಕಡೆ ಐತಿ, ಶೆರೋಡ್ ಕ್ರಾಸ್ ದಾಟಿಂದ ಐತಿ ಇದು ಸೆಲ್ ಪಂಪ್. ನೋಡ್ರಿ ಹಿಂಗೈತಿ ನೋಡ್ರಿ.
ಅದೇ ಅವ ಎಲ್ಲ ಕರೆಕ್ಟ್ ಹಾಕನವ.
ಎಲ್ಲರೂ ಹೊಂಟೇವ್ ನೋಡ್ರಿ ನಾವು 5 ಮಂದಿ. ಮಸ್ತ್ ಎಲ್ಲರೂ ಚೊಕ್ಕ ರೆಡಿ ಆಗ್ಯಾರ ನೋಡ್ರಿ. ಆನಂದ್ ಭಾಯ್ ನೋಡ್ರಿ ಅಲ್ಲಿ ಫೋನ್ ಫುಲ್ ಬಿಸಿ ಅದಾನ ಅವ್ನು ಪಾಪ. ಎಲ್ಲೇ ಮದ್ವೆಗೆ ಹೋಗ್ಬೇಕಂತ ಬಳ್ಳಾರಿಗೆ. ಏಕಾಂತ ನೋಡ್ರಿ ಫುಲ್ ನಾಚ ಅಂತ ಹುಡುಗ ನೋಡ್ರಿ. ವಿಶಾಲ್ ಭಾಯ್, ಸಮೀರ್ ಭಾಯ್ ಫುಲ್ ಪೆಟ್ರೋಲ್ ಹಾಕ್ಸೊಳಗೆ ಬಿಸಿ ಅದಾರ ನೋಡ್ರಿ. ನೋಡ್ರಿ ಇದು ಪೆಟ್ರೋಲ್ ಅಂತಂದು ಚೇಂಜ್ ಮಾಡ್ರಿ. ಪೆಟ್ರೋಲ್ ಹಾಕ್ಸಿದ್ದು ಪೆಟ್ರೋಲ್ ಅಂತ ಹಾಕ್ತಾರೆ, ಡೀಸೆಲ್ ಅಂತಂದ್ರೆ ಡೀಸೆಲ್ ಅಲ್ಲೇ ಹೋಗೈತೆ ನೋಡ್ರಿ. ಅದು ಪೆಟ್ರೋಲ್ ಐತು, ಇದು ಬಳಸೋದನ ಇದು. ಇಲ್ಲಿ ಪೆಟ್ರೋಲ್ ಅಂತ ಐತಿ, ಇಲ್ಲಿ ನೋಡೋಣ. ಅರೆ ಬೈ, ಇಲ್ಲಿ ಡೀಸೆಲ್ ಐತಿ. ಇಲ್ಲಿ ಇಲ್ಲಿ ಡೀಸೆಲ್ ಅಂತ ಹಾಕ್ಯ ನೋಡ್ರಿ. ಇಲ್ಲಿ ಡೀಸೆಲ್ ಹಾಕ್ಸಿದ್ರೆ ಡೀಸೆಲ್ ಹಾಕ್ಸೋದು, ಡೀಸೆಲ್ ಅಂತ ಉಳಿಸಿ ಬಿಡೋದು. ಪೆಟ್ರೋಲ್ ಅಂದ್ರೆ ಪೆಟ್ರೋಲ್ ಹಾಕ್ಸೋದು ನೋಡ್ರಿ.
ಇಲ್ಲ ಗ್ಯಾಪ್ ಕ್ಲೀನ್ ಮಾಡು. ಅವ ನೋಡು ಎಲ್ಲ ಕುಂತಾನ.
ಅಲ್ಲಿ ನೋಡ್ರಿ ನಾವು ಪೆಟ್ರೋಲ್ ಪಂಪ್ ಒಳಗೆ ಫೋನ್ ಒಳಗೆ ಮಾತಾಡಂತ ನೋಡ್ರಿ ನಾವು. ಹಾಂ, ಫೋನ್ ಒಳಗೆ ಮಾತಾಡ್ಸೋದನ.
ಇಲ್ಲ ಎಲ್ಲ ಇಟ್ಟಿಟ್ ಮಾಡ್ಕೊಂಡು ಆಮೇಲೆ ಇದು ಮಾಡಿ ಮರ್ತ್ ಮಾಡ್ತೀನಿ.
ಏ ಮುಕ್ಕಳರಿ ಸ್ಪೀಡ್ ಐತಪ್ಪ ಇದು.
ಅದು ಬರ್ತದೆ ಏನಾದ್ರೆ
ಏ ನಮ್ದು ಇನ್ನೊಂದು ಕಾರ್ ಬಂತು ನೋಡ್ರಿಪ್ಪ, ಮಸ್ತ್. ಇದೊಂದು ಕಾರ್, ಇದೊಂದು ಕಾರ್ ನೋಡ್ರಿ, ನಮ್ದು ಎರಡು ಕಾರ್ ಹಾವೇರಿ ಇವತ್ತು. ಆಫ್ ಟು ಹಾವೇರಿ ಫುಲ್ ಅವಾಗ ಹೋಗೋದೆ.
ಪೆಟ್ರೋಲ್ ಹಾಕ್ಸ್ಕೊಂಡ್ ಮುಂದ್ ಬಿಟ್ಟು ನೋಡ್ ಬೈ. ಓವರ್ಟೇಕ್ ಮಾಡಂತಾರ್ರಿ ನಮ್ಗೆ ಇವ್ರ. ನೋಡ್ರಿ ಇಲ್ಲಿ ಮಲ್ಲನಾರ ಓವರ್ಟೇಕ್ ಮಾಡಿದ್ರಿ. ಅಯ್ಯೋ ಸಮೀರ್ ಭಾಯ್ ಕ್ಯಾ ಕರ್ ರಹಾ ಭಾಯ್ ತೂ? ಅರೆ ಬಾಯ್,
ಸ್ಪೀಡ್
ಬೇರೆ ಕಡೆ ಕೇಳಿ ನೋಡ.
ನಮ್ ಸಮೀರ್ ಭಾಯ್ ರೊಚ್ಚಿಗೇಳ್ತಾನ ನೋಡ್ರಿ ಈಗ, ಹೆಂಗ್ ರೊಚ್ಚಿಗೇಳ್ತಾನ ನೋಡ್ರಿ ಈಗ ಹಂಗೆ.
ಹಾ ಕೇಳಿ ಫೋನ್ ಹಚ್ಚಿ.
ರೊಚ್ಚಿಗೆ ಬಸ್ಬೇಡ್ರಿ ಬಿಡ್ರಿ ಮಾರ ಅವಂಗ
ಆಯ್ತು
ಏನಂತ.
ಅಣ್ಣ ಅಷ್ಟ ಫಾಲೋ ಮಾಡೋಣ
ಆಯ್ತು. ಏ ಬಹು ಸ್ಪೀಡ್ ಮಾರ ರೇಟ್.
ಏನ
ಹಾ
ಬೇಡ. ಮತ್ತೆ ಏನಂತಾರ ನನಗೆ ಯಾಕೋ ಅವ್ರನ್ನೆಲ್ಲ ನೋಡಿದ್ರು ಒಂದ್ ರೌಂಡ್ ಆಗೈತೆ ಅನಿಸ್ತೈತಿ.
ಇಲ್ಲ ಅವ್ರು ತೊಗೊಂಡಿಲ್ಲ, ಮಲ್ಲನ ತೊಗೊಂಡಿಲ್ಲ ಅಂದವ
ಫಾಲೋ ಮಾಡೋಣ, ಓವರ್ಟೇಕ್ ಮಾಡೋದ್ ಬೇಡ.
ನೋಡ್ರಿ. ಮತ್ ರೊಚ್ಚಿಗೆ ಹೇಳ್ತಾರ ಅವರು, ನೀವು ಊಟ ಮಾಡಿದ್ರೆ.
ಹಾ ಮತ್ತ ಮಲ್ಲಣ್ಣ ಮತ್ತ
ಏ ತಡಿಯಿಲ್ಲ ಅನ್ಕೊಂತ.
ತಡಾಕೆಲ್ಲ ಉರ್ಕೊಂಡ್ಬಿಡ್ತಾರ.
ಅಲ್ಲೂ ಬಾ, ಅಲ್ಲೂ ಬಾ.
ಏ ನಾ ಹೊಡಿತೀನಿ ಸುಮ್ನೆ ಇರು. ಹಾ ಹೇಳಿದೆ ಅಣ್ಣ, ಹೇಳಿದೆ.
ಆಯ್ತು, ಜೋರಿ ಕೂಡ ಹೊಡಿತಾರಣ.
ದೂರ ಇತ್ತದ. ಸುಮ್ಮನೆ ಇಲ್ಲೇ ಹೆದರಿಸಿ ಹುಚ್ಚ.
ಸಮೀರ್ ಬಾಯಿ ತಲೆ ಕೆಡ್ತ ನೋಡ್ರಿ ಹೆಂಗ ಅಂತವ. ಓವರ್ಟೇಕ್ ಹೊಡೆಯರ್ ನೋಡ್ರಿ ಮಲ್ಲನಾಗ. ಮಲ್ಲನಂತೂ ಸಿಗ್ಲಾರ್ದಂಗ ಹೋದವ ನೋಡ್ರಿ. ಹಿಂದ್ ನೋಡಂತೀವಿ, ಹಿಂದೂ ಕಾಣಂತಿಲ್ಲ, ಬೇರೆ ಬೇರೆ ಗಾಡಿ ಕಾಣಂತಾವ.
ಅಲ್ಲಿ ಮಕ್ಕೊಂಡಿರ್ತೇನೆ ಬಾ.
ಅವ್ರ ಅಜ್ಜ ಇರ್ಬೇಕು ಅವ ಭಾಳ ಮಾಡಿ.
ಅಜ್ಜಿದ್ರೆ ನಾನು ಕುಡ್ಯಾಕ ಬಂದು ಕರ್ಕೊಂಡು ಹೋಗ್ತಾನೆ.
ಏ ಹಿಂಗಂತಿ.
ನಮಸ್ಕಾರ ಹೋಗ.
ನಮಸ್ಕಾರ, 100 ರೂಪಾಯಿ ಕೊಟ್ಟಿರ್ತಾನ ಅವ.
ಇದು ನೋಡ್ರಿ, ಇದು ಕರೆ
ಇಲ್ಲೇ ರಿವರ್ಸ್ ಹೊಡ್ರಿ.
ಯಾ ಕನ್ಸಲ್ಟಿಂಗ್ ಅಣ್ಣ, ಯಾವ ಮಾನಸಿಕ ರೋಗಿಗಳಿಗೂ ಡಾಕ್ಟರ್ ಇರ್ತಾನಲ್ಲ, ಈ ಬಾರ್ನ್ಯಾಗ ರಿಸಾಲ್ವ್ ಆದಷ್ಟು ಅಲ್ಲೇ ರಿಸಾಲ್ವ್ ಆಗಿರಂಗಿಲ್ಲ.
ಹೇಳ್ಬೇಕಂದ್ರೆ ಇದು
ಏನ?
ಅಂದ್ರೆ ಅವ್ರು ತಮ್ಮ ದುಃಖಗಳನ್ನು ತೋಡ್ಕೊಂಡು ಅವ್ರ ಮುಂದೆ ತೋಡ್ಕೊಂಡು ಇದಾಗಿರ್ತಾರಲ್ಲ
ದುಃಖಗಳನ್ನ ತೋಡ್ಕೊಂಡೆಲ್ಲ ದುಃಖ ಏನಿದ್ರ ಹಂಚ್ಕೊಂಡ್ಬಿಟ್ಟೆ ನಿಂದೇನಿದ್ರು ಇಲ್ಲೇ ಕಕ್ಕಿ ಕೆಮ್ಮ್ಯಾಡಿ ಹೋಗ್ಬಿಡ್ತಾರ್ರಿ.
ದುಃಖಗಳಲ್ಲ, ಅವ್ನು ಅವ್ನು ಬೈದಾಡಿ ತಾಯಿ ಹಡ ಅವಂದೇನೈತಿ ಇಲ್ಲದೆಲ್ಲ ಬೈ ಬಿಡ್ತಾನೆ.
ಎಲ್ಲ.
ಕಕ್ಕ್ಯಾಡಿ ಹೋಗ್ಬಿಡ್ತಾನೆ ಇಲ್ಲೇ ಅವ. ಇದು ಒಂದ್ ಅವಂಗ ದೇವ್ರ ಗುಡಿ ಇದ್ದಂಗಿದೆ ಎಲ್ಲರಿಗೂ ಆಕ್ಚುಲಿ ಗಂಡ್ಮಕ್ಳಿಗೆ.
ಏನೋ ಬೇಕಣ,
ಆದ್ರೆ ಮನಿಯೊಳಗೆ ಏನ್ ಕೇಳ್ತೀರಿ ನೋಡ, ಎಲ್ಲಾರು ಬೈತಾರ ಕುಡಿದ್ರೆ, ಎದಕ್ ಬೈತಾರ?
ಸಾರಾಯಿ ಸೀಸೆಯಲ್ಲಿ ಬಂದ್ ಮಾಡಲಿ, ಬ್ಯಾಟ್ರಿ ಡೌನ್ ಆಯ್ತು.
ಮಂದಿ ಹಚ್ತಾರ.
ಓ नहीं मारा कर ओ मना मार्या मार्या का कितना मारा रे तू.
ನೀನು ಹಾಕವನ.
ನೋಡ್ರಿ, ಮಸ್ತ್ ಟೈಮ್ ಪಾಸ್ ಮಾಡಿ ಮತ್ತೆ ಬಿಟ್ವಿ. ಟೈಮ್ ಪಾಸ್ ಅಂದ್ರೆ ಗೊತ್ತಾಯ್ತಲ್ಲ. ನೋಡ್ರಿ ಹೊಂಟೇವ್ ಹಂಗೆ. ಅಲ್ಲಿ ನೋಡ್ರಿ, ಒಬ್ಬ ಹೆಣ್ಮಗಳ ರಸ್ತೆ ಒಳಗ, ನಡು ರಸ್ತೆ ಒಳಗ ನೋಡ್ರಿ, ಮೇನ್ ರೋಡ್ ಒಳಗ ಹಿಂಗ್ ಬರ ಅಂತಾಳ. ಅಲ್ಲೇ ಹೊಂಟಾಳ. ಏನ್ ಆಕಿ ಹೆಂಗ್ ಗೊತ್ತ, ಯಾರ ಹಾಕೊಂಡ್ ಹೋದ್ರ ಅಂದ್ರ ಏನ್ ಮಾಡ್ತಾಳ್ರಿ ಆಕಿ ನೋಡ್ರಿ.
ಹ್ಮ್.
ಕ್ಯಾ ಜಿ ಬಾತ್ ತುಮಿ ಐಸಾ ಕರ್ತೀವ?
ಕ್ಯಾಮರಾ ಭಾಳ
ಅಪ್ ಅಂಡ್ ಡೌನ್ ಅಂತ ಹೇಳ್ರಿ, ಅಪ್ ಅಂಡ್ ಡೌನ್.
ಫಾಸ್ಟ್ ಆಗೈತು. ಅಪ್ ಅಂಡ್ ಡೌನ್ ಏನ್ ಅಪ್ ಅಂಡ್ ಡೌನ್?
ಹೌದಾ?
ಏನಾತಣ್ಣ?
ಬೇಡ್ರಿ, ಮುಂದುವರ. ಬಂಕಾಪುರ್ ಟೋಲ್ ಪ್ಲಾಜಾಕ್ಕೆ ಸ್ವಾಗತ. ನಮ್ಮಲ್ಲಿ ಏನ್ ಮಾಡ್ತಾರ ಗೊತ್ತದ?
ಏ ಅಣ್ಣ,
ಕಟ್ರಿ.
ಕಾನ್ ಅವರು
ಎಲ್ಲ ನಮ್ಮಲ್ಲಿ ಏನ್ ಮಾಡ್ತಾರ ಗೊತ್ತದ?
ರೋಡನ್ಗೆ ಪುರಾಣ ಮಜನಾ ಹಿಂಗೆ,
ಅವ್ರೇನು ಮರ ಡಿಸೈನ್ ಮಾಡಂತ ಅನ್ನರಾಗ ಅವ.
बहुत पुराना मजना ಹಿಂಗೆ.
ಐದು ಮಂದಿ ಫೋಟೋ ಬರೋಕರಾಗ ಅಂದ್ರ ಸ್ಕ್ಯಾನ್ ಆಗತ್ತ. ನಮ್ಮಲ್ಲಿ ರಕ್ಷಣಾ ವೇದಿಕೆ ರೈತರ ಕಾರ್ಡ, ನಾವು ರೈತರ ಕಾರ್ಡ್ ತೆಗೆದು ತೋರ್ಸ್ಬಿಡ್ತೇವೆ ಅಲ್ಲಿ.
ಬಿಡಪ್ಪ ಅಂತೂ ಇಂತೂ ರೈಲ್ವೆ ಗೇಟ್.
ಅಂತೂ ಇಂತೂ ಮಾಡಿ ಹಾವೇರಿ ಗೇಟ್ ಬಂದ್ವಿ. ಮೇನ್ ರೋಡ್ ನೋಡ್ರಿ ಹಾವೇರಿದ. ಫಸ್ಟ್ ಎಂಟ್ರಿ ಆದಾಗ ಐತ ರೋಡ್ ಸಿಗೋದ. ಆಜು ಬಾಜು ನೋಡ್ರಿ, ಹಾವೇರಿ ಸಿಟಿ ಹೆಂಗೈತಿ. ಚಲೋ ಐತಿ, ಇಂಪ್ರೂವ್ ಆಗೈತಿ ಹಾವೇರಿನು ಮಸ್ತ್.
ಇವ್ರೇ ನಾಯಕರೇ.
ಯಾವ್ದು ಎಕ್ಸಿಬಿಷನ್ ಐತಲ್ಲ ಎಲ್ಲ.
ಯವ್ವಾ, ಇಷ್ಟು ಈ ನಮೂನಿ ದೊಡ್ಡದು ಮಾಡ್ಯಾನ.
ಎಷ್ಟು ಮಾಡ್ಯಾನ ಯಪ್ಪ.
ಯವ್ವ, ಒಂದ್ ಕುರಿ ಹೊಡ್ಸಾಕ ಹಿಂಗೈತಲ್ಲೋ ಮಾರಾಯ.
ಇಲ್ಲೇ ನೋಡ್ರಿಪ್ಪ, ಇದ್ ನೋಡ್ರಿ, ಇದು ಕುರಿ ಓಡ್ಸಾಕ ಇಷ್ಟೆಲ್ಲ ಮಾಡ್ಯಾರ ಇಲ್ಲೇ.
ಯವ್ವ, ಅವ ಕೂತಿದ್ದಾರ ಸತ್ತ ಹೋಗಿರ.
ಇಲ್ಲೇ ಒಳಗ್ ಹೊಡ್ರಿ, ಲೆಫ್ಟ್ ಹೊಡ್ರಿ.
ಏನು ಇಂಥ ದೊಡ್ಡ ಪ್ಯಾಟಿ ಮಾಡಿಸಿ ಅಲ್ಲೋ.
ಅಯ್ಯೋ ಶಿವ.
ಯವ್ವ, ನಮಗ ಆಡಕಂತಂದಿಷ್ಟ.
4 ಮಂದಿಗೆ
ಯವ್ವ, ಹ್ಞೂ, ಮನಿ ಹೆಂಗೈತಿ ನೋಡೋಣ ನೋಡೋಣ. ನೋಡ್ ಮುಂದ ಸರ್ಕಲ್ನಾಗ ಸರ್ಕಲ್ನಾಗ ನೋಡಿದೆ ಹೆಂಗದ.
ಅಯ್ಯೋ ಸಮ್ಮ.
ಇಂಥ ಸರ್ಕಲ್ನಾಗ ನಂದಿದ್ದಂದ್ರ ಮತ್ತ ಬೇರೆ ಇತ್ತಂದ.
ಬೇರೆ ಮನೆ ಕಟ್ತಿದೇನ ಇನ್ನೊಂದು?
ಯಜ ಸೈಕಲ್ ತಗೊಳಜ.
ಮಲ್ಲಿಗೂ ಸ್ಟೇಷನ್ ಮಾಲೂಮ್ ಮನೆ.
ಏ ನಿಲ್ ನಿಲ್ ತಪ್ಪಿನ ನೀನ. ಯವ್ವ! ಏ ಭಾರತ ಅದ ಹೋಗಿ
ಬೈ, ನೀವು ಯಾವ್ದಾರ ಸಂಧ್ಯಾಗ ಹಾಕಿರಪ್ಪ ಹೋಗಿ.
ಹಿಂದ್ ಮತ್ ಹಿಂಗ ಬರೋದಾಗಿತ್ತ. ಅಣ ಇಲ್ಲಿ ಹೊತ್ತೈತಿ, ಅಣ ಅಲ್ಲಿ ಹತ್ತೈತಂತ.
ರಿವರ್ಸ್ ಹೊಳ್ಳದೆಲ್ಲ ಗಾಡಿ ಇಲ್ಲೇ.
ಹೌದು, ಇಲ್ಲೇ ಹೊತ್ತತ್ತ, ಅಲ್ಲೇ ಹೊತ್ತತ್ತ. ತಾಮ್ ತಾಮ್ ಕಿ ಏ ಜುಪಿಟರ್ ಬಂತೆ.
ಹಿಂದ ಇವ್ರು ಬಂದ್ರಲ್ಲ ಮಲೇಷ್ಯಾ ಮಲ್ಲನ
ಮಲ್ಲೇಶ್ವರ ಬಂದ್ರ, ಮಲ್ಲೇಶ್ವರ
ಮಲ್ಲನ
ಮಲ್ಲೇಶ್ವರಿ
ಮಹೇಶ್ವರಿ ಬಂದ್ಲೆ.
ಮಲ್ಲನ ಸೀದಾ ಅಲ್ಲಿ ಟೊಯೋಟಾ ಸಿಂಗ್ ಆಡ್ತಾನ ಅಡಿ.
सवेरा पाटिल को बोल
ಪಾಟೀಲ್ की चढ़िया
ಏ ಯಾಕ್ರಿ?
आगे चल के मटा बाइक ने
ನಾನು ನಕ್ಕೋನೆ.
ಏ ಬಂದ್ ಕರ್ಕೊಂಡು ಹೋಗೋಣಪ್ಪ. ಹಂಗ ಸೀದಾ ಹೋಗಿ ಮನೆ ಮುಂದ್ ನಿಂತ ಯಾವ ಲೈವ್ ಹಿಂಗ್ ಬಂದಿತ್ತ ಒಂದದ.
ಹೌದಾ? ಒಂದ್ ಎರಡು ಪೊಲೀಸ್ ಹೇಳ್ತಾರ ಸಂದ್ರ ಅವ್ರಿಗೆ ಟೆನ್ಷನ್ ಇಂದ.
टर्न ऐसा मार, टर्न मार।
ಇವರು
ಲೊಕೇಶನ್ ಹಂಗ.
ಅರ್ಜುನ್ ಸರ್ಗೆ ಹಾಕ್ರಿ, ಅರ್ಜುನ್ ಸರ್ಗೆ ಹಾಕ್ರಿ, ಲೊಕೇಶನ್ ತೋರಿಸ್ತಾರ ಮತ್ ನೀವು
ಓ ಹೆಣ್ಮಗು ಹೆಣ್ಮಗು.
ಅತ್ತೆ ಸರ್ ಮತ್ತೆ ಹಿಂದೆ ತೊಂದಾಗ ಯಾರು ನೋಡೋರು ಹುಬ್ಳಿಗೆ.
जरा जरा टर्न है।
ಏ ಹೌದಲ್ ನೋಡ್ರಿ,
ಯಾವ್ದಲ್ ನೋಡೋಣ.
ನೋಡೋಣ ಮತ್ತ ಆಮೇಲೆ ಅವನ ಅಂತ.
ಎಣ್ಣಿಂದ ಬಂದಿರಿ ನೀವು ಅನ್ಬಾರ್ದು ಮಂತವ್ರು.
ಇದ ಬಾರು
ಫೈನಲಿ ಬಂದ್ವಿ ನಾವು. ಆನಂದ್ ಸರ್ ನೋಡ್ರಿ ಇಲ್ಲೇ, ಸಮೀರ್ ಸರ್ ಇಬ್ರು ಹೆಂಗ್ ಬರಂತಾರೆ. ಎಲ್ಲ ನಾವೆಲ್ಲ ಮುಗುದಿಂದ ಊಟಕ್ಕೆ ಹೋದಂಗ ಆಗೈತೆ ಅಲ್ಲಿ. ಜಾತ್ರೆ ನೋಡ್ಲಿಲ್ಲ, ಏನ್ ನೋಡ್ಲಿಲ್ಲ, ಟೈಮ್ ಭಾಳ ಆಗಿತ್ತು, 10 ಗಂಟೆ ಆಗಿತ್ತು. ಇವ್ರ ನೋಡ್ರಿ ನಮ್ಮ ಸರ್ ಆಕಾಶ್ ಸರ್. ಇವ್ರದ ಮನಿದ ಫಂಕ್ಷನ್ ಇದೆ, ಮನಿದಲ್ಲ ದೇವ್ರಿನ ಫಂಕ್ಷನ್.
ನಮ್ ಸರ್ ನೋಡ್ರಿ ಇಲ್ಲಿ.
ಮನಿ ಹೊಸ ತೊಂದಾರ ಅದನ್ನ.
ಮಸ್ತ್ ಮಸ್ತ್ ಐತಿ ಮನಿ. ಮನಿ ಕಟ್ಟಿದ ತೊಗೊಂಡಾರ ಅವ್ರ. ಇದ ನೋಡ್ರಿ, ನಾವ್ ಇಲ್ಲೇ ಊಟ ಮಾಡೋದು ಈಗ ನಾವು.
ಮಸ್ತ್ ಜಗ್ಗಾಕ ರೆಡಿ ಆಗ್ಯಾರ ಎಲ್ಲರೂ.
ಮಸ್ತ್ ಕಟ್ಟಾಗ ರೆಡಿ ಆಗ್ರ ನೋಡ್ರಿ.
ನೋಡ್ರಿ ಇಲ್ಲಿ ಹೆಂಗೆ ಕುಂತ ಸಾಲ್ಕ. ಪಾಂಡು ಅಂಕಲ್ ಅಂತೂ ಚಲೋ ಮಾಡ್ಯಾರ. ನಮ್ಮ ಸಮೀರ್ ಬೈದ ಈಗ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ನೋಡ್ರಿ. ಎಲ್ಲರೂ ಜಗ್ಗ ಅಂತಾರೆ. ಮಸ್ತ್ ಹೊಡೆ ಅಂತಾರೆ ನೋಡ್ರಿ ಹುಡುಗರು. ಶ್ರೀಕಾಂತ್ ನೋಡ್ರಿ ಅಲ್ಲಿ ಎರಡು ಆಗ್ಬಿಟ್ಟ ನಾವು ಇವತ್ತು. ಪೂರ್ತಿ ಜಗ್ಗುದ ಜಗ್ಗುದ ಹಂಗೆ.
ಫೈನಲಿ ಎಲ್ಲ ಊಟ ಗೀಟ ಮುಗೀತೆ.
ಲಿಟ್ರಲಿ ಫೈನಲಿ ಎಲ್ಲ ಮುಗೀತ.
ಕಾರ್ ತೆಗಿ ಅಂತೀವಿ ನೋಡ್ರಿ.
ಊಟ ಗೀಟ ಮಾಡಿದ್ವಿ. ಮತ್ತೆ ರಿಟರ್ನ್ ಬ್ಯಾಕ್ ಟು ಹುಬ್ಳಿ ಕಂಟ್ರಿ.
ನಮ್ಮ ಆಕಾಶ್ ಸರ್ ನಮ್ದು ಸೆಂಡಪ್ ಮಾಡ ಅಂತಾರೆ. ಊರ್ಲಿಂದ್ರ ಊರ್ಲಿಪ್ಪ, ನೀವು ಎದಕ್ಕೆ ತಲೆ ಹೆಡ ಅಂತೀರ ಅಂತಂದು. ನೋಡ್ರಿ, ನೀ ತಲೆ ಹೆಡಕ್ ಹೋರು ಹೋರು ಮರ, ಎದಕ್ಕೆ ತಲೆ ಹೆಡ ಅಂತೀರ ಅಂತಾರ ಅವ್ರ.
ಬಿಟ್ಟು ಬರಾಕ್ ಮನಸ್ಸಿಲ್ಲ ಪಾಪ ಮ್ಯಾನೇಜರ್ಗೆ. ನೋಡ್ರಿ, ಭಾಳ ಮಾನಸಿಕ ನಾವು ಎಲ್ಲ ಹೊಂಟಿದ್ದಕ್ಕೆ ಅಳ ಅಂತಾನೆ ನೋಡ್ರಿ ಪಾಪ.
ನೋಡ್ರಿ ಇಲ್ಲಿ. ಊರು ಮರ, ಮೊದಲು ಊರು ನೀವು. ನಮ್ಮ ಮರ್ಯಾದೆ ಗಿರ್ಯಾದೆ ತೆಗೀರ ಅಂತಾರ ಅವ್ರು.
ನೋಡ್ರಿ ಅವಂಗ.
ನೋಡ್ರಿ ಇಲ್ಲಿ.
ಆಯ್ತು ರೀ, ಆದ್ರೂ ಕಷ್ಟ ಆಕೈತಿ, ಏನು ಮಾಡೋದು.
ಕಳ್ಸ ಅಂತಾರ ನೋಡ್ರಿ ಅವ್ರೆಲ್ಲರೂ ನೋಡ್ರಿ. ನೋಡ್ರಿ, ಹಂಗ ಇಲ್ಲಿ ಹಾವೇರಿ ದಾಟಿ ಈ ಕಡೆ ಹುಚ್ಚ ಬಂದ್ವಿ.
ಕಿಮಾಮ್ ಕಿಮಾಮ್.
ಹುಚ್ಚ ನಿಲ್ಸಿ ನೋಡ್ರಿ ಇಲ್ಲಿ.
ಶ್ರೀಕಾಂತ್ ಹುಚ್ಚ ಅಂತ ನೋಡ್ರಿ ಅಲ್ಲಿ.
ಹಂಗ ಸ್ವಲ್ಪ ಮಾಡಿ ಮತ್ತೆ ಬಿಡ್ತೇವೆ ಈಗ. ನೋಡ್ರಿ, ಊಟಕ್ಕೆ ದೇವ್ರ ಮಾಡಾಕ್ ಬಿಡ್ರಪ್ಪ. ನನಗಂತೂ ಅವಾಗ ಡೈಲಿ ಒಂದು ವಿಡಿಯೋ ನೋಡ್ತೇನೆ ನಾನು. ಈ ಓವರ್ಟೇಕ್ ಮಾಡೋದು ಅದರಿಂದ ಭಾಳ ಪ್ರಾಬ್ಲಮ್ ಐತಿ ನೋಡ್ರಿ. Don't try this. ನೀವು ಯಾರು ಓವರ್ಟೇಕ್ ಮಾಡಕ್ಕೆ ಹೋಗ್ರಪ್ಪ. ಆರಾಮಾಗಿ ಆರಾಮ್ ಬರ್ರಿ. 60ರೊಳಗೆ ಹೋಗ್ರಿ, 80ರೊಳಗೆ ಹೋಗ್ರಿ, ನಡೀತೈತಿ. ಅದ್ರ ಮ್ಯಾಗ ಹೋಗಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಗಾಡಿ ಕಂಟ್ರೋಲ್ ಆಗೋದಿಲ್ಲ. ನಮ್ಮ ಸಮೀರ್ ಭಾಯ್ ಏನು ಬಿಡ್ರಿ, ಅವ್ನು ನಡಿತೈತೆ. ಅವ ಹಂಗೆ ರೇಸರ್ ಅವ, ಯಾವಾಗಾದ್ರೂ ಹಂಗೆ ಹೊಡಿದವ ಹೇಳಿದ್ರು ಅವದೇ ನಡಿತೈತೆ ಅದು. ಹೋದ್ರು ಎಸ್ಲಾರು ಹೋಗೋದೆ ಸೀದಾ. ಫೈನಲಿ ನೋಡ್ರಿ, ನೂಲ್ವಿಗೆ ಮತ್ತೊಂದು 12 ಗಂಟೆಗೆ ಬಂದ್ವಿ ರಾತ್ರಿ. ನೋಡ್ರಿ, ಇದು ನೂಲ್ವಿಗೆ ಬಂದ್ವಿ ಅಂತೂ ಇಂತೂ.
ಫೈನಲಿ ಬಂದ್ವಪ್ಪ ಊರಿಗೆ.
ಅಲ್ಲ, ಬರ್ತಿದ್ದಿ ಲೈಟ್ ಹೋದ್ಲೆ.
ನಮ್ಮ ಬೈ ನೋಡಿವ್ರ 2 ಗಂಟೆ ಆಗೈತಿ ಈಗ ರಾತ್ರಿ.
ಇನ್ನು ಹೆಸರು ಅದಾರ.
ಇನ್ನೂ ಎಚ್ಚರ ಅದಾರ. ನಾವು ಕರೆದ್ರು ಒಂದ ಮಾತಿಗೆ ಹೊರಗೆ ಬಂದಾರ ನೋಡ್ರಿ ಇಲ್ಲಿ ಇವ್ರ ಬೈ.
ತಪ್ಸಾಕಂತಾರ ನೋಡಿ.
ನಮ್ಮ ಬೈಗಳ ಇನ್ನೂ ಹುಬ್ಳಿಗೆ ಹೋಗ್ಬೇಕು ಇವ್ರ. ನೋಡ್ರಿ, ಹುಬ್ಳಿ ಜಾತ್ರೆಗೆ ಹೋಗ್ಬೇಕು ಇನ್ನೂ ಇವ್ರ. ಹುಬ್ಳ್ಯಾಗ ಜಾತ್ರೆ ಐತಿ, ಅಲ್ಲೆಲ್ಲ ಜಾತ್ರೆ ಮುಗಿಸಿ ಹೋಗ್ಬೇಕು ಅವ್ರು ಇನ್ನೂ. ಇವ ಬೈ ನೋಡ್ರಿ, ಇವ 3 ಗಂಟೆ ಆಗೈತಿ ಮಕ್ಕೊಂಡಿಲ್ಲ ನೋಡ್ರಿ ಅವ. ನಾಚಿಗೆ ಗೀಚಿಗೆ ಏನಿಲ್ಲ. ಹಾಂ, ಕರೆದುಟ್ಲೆ ಬಂದ್ಬಿಡುದು ಹೊರಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಂಟೆ ಹೊಡಿ ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ.